ಅಲ್ಲ, ಈಗ ನೀವು ನಗನಗತಾ ಇದ್ದದ್ದು ನೋಡಿದರೆ ಮೋದಿ ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರ ಬಗ್ಗೆನೂ ಸಂಶಯ ಬರುತ್ತೆ ರೀ.
ಅಲ್ಲ,
ಎಷ್ಟು ಬೇಗ, ಇಷ್ಟು ಬೇಗ ಹೆಂಗೆ ಡಿ.ಕೆ.
ಹೆಂಗೆ ತಗೊಂಡ್ರು ಅದು ಎಲ್ಲರಿಗೂ ಆಶ್ಚರ್ಯ ಇದೆ.
ಶಿವಕುಮಾರ್ಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ರು? ಹ್ಞೂ ಹ್ಞೂ
ಮತ್ತು ಮೊನ್ನೆ ಈಶಾ ಫೌಂಡೇಶನ್ಗೂ ಹೋದರು.
ಹ್ಞೂ
ಆ ಈಶಾ ಫೌಂಡೇಶನ್ನಿನ ಅಧ್ಯಕ್ಷರು ಸ್ವಾಮೀಜಿ ಅವರು ಕಾಮೆಂಟ್ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ಅವ್ರ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ.
ಸದ್ಗುರು ಅವರು
ಅಲ್ಲಿ ವೇದಿಕೆ ಮೇಲೇ ಕೂತಿದ್ರು ಅವರು, ಇದ್ದರು, ಇವರು ಇನಾಗ್ರೇಷನ್ಗೆಲ್ಲ ಹೋಗಿದ್ರು. ಅವರು BJPಗೆಲ್ಲ ಅವ್ರು ಮೆಸೇಜ್ ಕೊಡ್ತಾ ಇರೋದು, ಯಾರು ಕೊಡಬೇಕೋ ಡೆಲ್ಲಿಯಲ್ಲಿ ಕೂತಿರೋರು ಮೆಸೇಜ್ ಕೊಡ್ತಾಯಿದ್ರು, ಹುಷಾರ್ ಅಂತೇಳಿ ಮೆಸೇಜ್ ಕೊಡ್ತಾ ಇದ್ದಾರೆ ಅವರು. ನಾನು ಅದಕ್ಕೆ ಸಾಕ್ಷಿ ಇದ್ದೀನಿ. ನಾನು ಯಾವಾಗ ಸಿದ್ದರಾಮಯ್ಯನವರು ಇನ್ನು ಮುಖ್ಯಮಂತ್ರಿ ಆಗೋಕ್ಕೆ 2 ದಿನ ಮುಂಚೆ ಏನೇನು ನಡೀತು ಡೆಲ್ಲಿಯಲ್ಲಿ ಅದೆಲ್ಲ ನನಗೆ ಗೊತ್ತಿದೆ.
ಹ್ಞೂ
ನಾನು ಹೇಳಕ್ಕೆ ಸಾಧ್ಯ ಇಲ್ಲ, ಗೊತ್ತಿದೆ.
ಏನೇನಾಯ್ತಂತೆ? ಹೌದು, ಆಯ್ತು, ಅವರೇ ಹೇಳ್ತಿಲ್ಲ ಕಾಂಗ್ರೆಸ್ನವ್ರು, BJP ಅವ್ರು ಯಾರು ಹೇಳಿ ಏನಾಗಿದೆ?
ಅಲ್ಲ, ನನಗೆ ಗೊತ್ತಿದೆ ಯಾರು ನನಗೆ ಫೋನ್ ಮಾಡಿದರು, ಯಾರು ನನ್ನ ಜೊತೆ ಮಾತಾಡಿದ್ರು, ಏನು ಮಾತಾಡಿದ್ರು, ಸೋನಿಯಾ ಗಾಂಧಿ ಅವ್ರ ಮನೆಗೆ ಹೋದ್ಮೇಲೆ ಮಾತಾಡ್ತೀನಿ ಅಂತ ಯಾರು ಹೇಳಿದ್ರು, ಎಲ್ಲ ನನ್ನ ಹತ್ರ ಇದೆ.
ಹಾಂ
ಅಶೋಕ ಜಾತಕ ಹೇಳ್ತಾನೆ, ಅವ್ರ ಮನೆಗೆ ಹೋಗ್ತೀನಿ ಅಂತ DK Shivakumar ಹೇಳಿದ್ರು ಅಲ್ವಾ? ಕಾಂಗ್ರೆಸ್ ಅವ್ರು ಯಾವಾಗ ಅಶೋಕ ಜಾತಕದ ಅಂಗಡಿ ಅಂತ. ನಾನು ಜಾತಕದ ಅಂಗಡಿನೂ ಓಪನ್ ಮಾಡಿಲ್ಲ, ಜಾತಕನೂ ನಂಬೋದೂ ಇಲ್ಲ. ನಾನು ಹೇಳ್ತಾ ಇರೋದು ಅಥೆಂಟಿಕ್. ನವಂಬರಲ್ಲಿ everything will be change. This is agreement done in the Congress party. ಅದಕ್ಕೆ ನಾನು ಅವತ್ತು ಅವ್ರ ಮನೆಯಿಂದ ಆಚೆ ಬಂದಾಗ ನನಗೆ ಫೋನ್ ಬಂತು.
ಹ್ಞೂ ಹಿಂಗಾಗಿದೆ,
ಯಾರು ಫೋನ್ ಮಾಡಿದ್ರು ಅಂತ ನಾನು ಹೇಳಲ್ಲ,
ಹಿಂಗಾಗಿದೆ ಅಗ್ರಿಮೆಂಟು ಅಂತ.
ಹೇಳಲ್ಲ, ಯಾಕಂದರೆ ನಂಬಿಕೆ ವಿಶ್ವಾಸ.
ಓಕೆ,
ಯಾರು ಅಂತ ನೀವು ಗೆಸ್ ಮಾಡ್ಕೊಬೋದು, ಯಾರು ಅಂತ ಗೆಸ್ ಮಾಡ್ಕೊಬೋದು, ಗೆಸ್ ಮಾಡ್ಕೊಬೋದು.
ಅಲ್ಲ ಗೊತ್ತಾಯ್ತು ಬಿಡಿ, ಇದ್ದವರು ಮೂರು ಜನ ಅಲ್ಲಿ, ಇದ್ದವರೇ ಮೂರು ಜನ ಅಲ್ಲಿ.
ಆ ದೃಷ್ಟಿಯಿಂದ ನಾನು ಪದೇ ಪದೇ ಹೇಳಿದ್ದೀನಿ. ನಾನು ಇದನ್ನು ಕನ್ಫರ್ಮ್ ಮಾಡೋಕ್ಕೆ ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ನಾನು ಬೆಳಗಾವಿಯಲ್ಲಿ ನಾನು ಕೇಳಿದೆ DK Shivakumar ಅವ್ರನ್ನ, ಮುಂದಿನ ಬಡ್ಜೆಟ್ಟು ಸಿದ್ದರಾಮಯ್ಯರವ್ರು ಮಂಡಿಸ್ತಾರಾ ಅಂತ ಕೇಳಿದೆ.
ಹ್ಞೂ
ನನ್ನ ಸ್ನೇಹಿತರಿದ್ದಾರೆ, ಅದು ಕೇಳಿದೆ. ಅವ್ರು ಹೇಳಿದ್ರು ಮುಂದಿನ ಬಡ್ಜೆಟ್ಟು ಕಾಂಗ್ರೆಸ್ ಪಾರ್ಟಿಯವ್ರು ಮಂಡಿಸ್ತಾರೆ ಅಂದರು.
DK Shivakumar ಅವರು ಹೇಳಿ.
On the floor of assembly record, on the ರೆಕಾರ್ಡ್ಗೆ ಹೋಗಿರೋದು. ನಾನೇನು ಸೆನೆಡೆ ಆದಾಗ ಇದ್ದಾಗಲ್ಲ, ಸ್ಪೀಕರ್ ಇದ್ದಾಗೆ ಹೇಳಿದ್ದೀನಿ ನಾನು. ಈಗಲೂ ಅದೇ ಹೇಳ್ತಾ ಇದ್ದಾರೆ ಅವರು. ಅಂದರೆ ಅರ್ಥ ಏನು ಹೇಳ್ಬೋದಾಯ್ತಲ್ಲ. DK Shivakumar ಬಾಯಲ್ಲಿ ಒಂದು ಸರಿ ಕಾಂಗ್ರೆಸ್ ಅವರು ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ರು, ಮುಗ್ದೇ ಹೋಯ್ತು, ಎಪಿಸೋಡೇ ಇರಲ್ಲ, ಒಂಚೂರು ಎಪಿಸೋಡೇ ಇರಲ್ಲ. ಯಾಕೆ ಹೇಳ್ತಾ ಇಲ್ಲ DK Shivakumar ಅವರು? ಯಾಕೆ ಸುತ್ತುತ್ತಾ ಇದ್ದಾರೆ ದೇವಸ್ಥಾನಗಳು? ಈಗ ಅವ್ರಿಗೆ ತಾವು ಮೊನ್ನೆ ಇದರಲ್ಲಿ ಹೇಳಿದ್ರಿ, ಗುರು
ಹ್ಞೂ
ಈಗ ಶನಿ ಅವ್ರಿಗೆ ಸ್ಟ್ರಾಂಗ್ ಇದ್ದಾನೆ. ಶನಿ ಅಂದರೆ ಎಲ್ಲ ವಿರುದ್ಧ ಅಂತ ತಿಳ್ಕೊಂಬಿಟ್ಟವರೆಲ್ಲ, ವಿರುದ್ಧ ಅಲ್ಲ, ಶನಿ ಸ್ಟ್ರಾಂಗ್ ಆದರೆ ಅಧಿಕಾರ ಬಂದ್ಬಿಡ್ತೈತೆ ನಿಮಗೆ.
ಈಗ ಅವ್ರಿಗೆ ಬರಬೇಕು ಅಧಿಕಾರ, ಅದಕ್ಕೆ ಒದ್ದು ಕಿತ್ಕೊಬೇಕು ಅಂತ ಹೇಳಿರೋದು. ಅದಕ್ಕೆ ಅಂದರೆ ಶನಿ ಸ್ಟ್ರಾಂಗ್ ಆದರೆ ನಿಮಗೆ ಮೈಯಲ್ಲಿ ಯಥೇಚ್ಛವಾದಂಥ ಇದು ಕೊಟ್ಬಿಡ್ತಾನೆ ಎನರ್ಜಿ, ಬಾಡಿಯಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತೈತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಏನು ಬೇಕಾದರೂ ನಾನು ಮಾಡ್ತೀನಿ, ಏನು ಬೇಕಾದರೂ ಸಾಧಿಸ್ತೀನಿ ಅಂತಲ್ಲ, that is the greatness ಆ ಗ್ರಹದ್ದು. ಅದು ಬಂದಾಗ ಒತ್ತು ಕಿತ್ಕೊಳೋ ಶಕ್ತಿ ಕೊಟ್ಬಿಡ್ತಾನೆ ದೇವರು. ಅದು ಬಂದ್ಬಿಟ್ಟಿದೆ DKಗೀಗ. ಅದೇ ಸಮಸ್ಯೆ ಆಗಿರೋದು ಕಾಂಗ್ರೆಸ್ ಅವ್ರಿಗೀಗ. ಅದಕ್ಕೆ ಈ ಕಿತ್ತಾಟ ಹೊಡೆದಾಟಗಳೆಲ್ಲ ನಡೀತಾ ಇರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.